Hi friends, welcome back to Rishu cooking vlogs. ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ವರಮಹಾಲಕ್ಷ್ಮಿ ಹಬ್ಬ ಮನೆ ಕ್ಲೀನಿಂಗು ಅನ್ನೋ ಟೈಮಲ್ಲಿ ನಾವು ಏನೇನು ಸಾಮಗ್ರಿಗಳು ಬೇಕು ಅನ್ನೋ ಪಟ್ಟಿನೇ ಮರ್ತೋಗ್ಬಿಡ್ತೀವಿ. ಹಾಗಾಗಿ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊತೀನಿ. ಫಸ್ಟ್ ಟೈಮ್ ಯಾರನ್ನ ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಿದ್ರೆ ಈ ವಿಡಿಯೋನ ನೋಡಿಕೊಂಡು ಎಲ್ಲ ಸಾಮಗ್ರಿಗಳನ್ನ ಆರಾಮ್ಸೆ ಯಾವುದೇ ತೊಂದರೆ ಇಲ್ಲದೆ, ಅಂದರೆ ಯಾವುದೇ ಟೆನ್ಷನ್ ಇಲ್ಲದೆ ತೊಗೊಂಡು ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಹಬ್ಬನ ಆರಾಮಾಗೆ ಮಾಡ್ಬೋದು. ಮತ್ತು ಎಲ್ಲ ಸಾಮಗ್ರಿಗಳ ಲೀಸ್ಟನ್ನು ನಾನು ಮಾಡಿದ್ದೀನಿ, ಏನೇನು ಬೇಕು ಅಂತ ನೋಡೋಣವಾ. ವರಮಹಾಲಕ್ಷ್ಮಿ ಹಬ್ಬದ ಪೂಜಾ ಸಾಮಗ್ರಿಗಳು ಅಂತ ನಾನಿಲ್ಲಿ ಬುಕ್ಕಲ್ಲಿ ಬರೆದು ಎಲ್ಲ ಸಾಮಗ್ರಿಗಳು ಲೀಸ್ಟಲ್ಲಿ ಮಾಡಿದ್ದೀನಿ. ಫಸ್ಟಾಗಿ ಪೂಜಾ ಸಾಮಗ್ರಿಗಳು, ಅಲಂಕಾರದ ವಸ್ತುಗಳು, ಹೂವು, ಹಣ್ಣುಗಳು, ಮಡ್ಲಕ್ಕಿ ವಸ್ತುಗಳು, ತಾಂಬೂಲದ ವಸ್ತುಗಳು, ತಟ್ಟೆ ಜೋಡಿಸಲು ಏನು ಬೇಕು ಆ ವಸ್ತುಗಳು, ಕಳ್ಸೋಕ್ಕೆ ಏನು ಹಾಕ್ತಾರೆ ಅನ್ನೋ ವಸ್ತುಗಳನ್ನು ಬರೆದಿದ್ದೀನಿ. ಈ ಎಲ್ಲ ಸಾಮಗ್ರಿಗಳು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಪೂಜಾ ಸಾಮಗ್ರಿಗಳಲ್ಲಿ ಏನು ಬೇಕು, ಅಲಂಕಾರದ ವಸ್ತುಗಳಲ್ಲಿ ಏನು ಬೇಕು ಅಂತ. ಈ ವಿಡಿಯೋ ಸ್ವಲ್ಪನಾನ ಯೂಸ್ಫುಲ್ ಅನ್ಸಿದ್ರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾನು ಎಲ್ಲ ಪ್ರತಿಯೊಂದೂ ಬರೆದಿದ್ದೀನಿ, ಏನಾನ ಮಿಸ್ ಆಗಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿ ಕಮೆಂಟ್ ನೋಡೋರಿಗೆ ಯೂಸ್ಫುಲ್ ಆಗುತ್ತೆ. ಬನ್ನಿ ಇಲ್ಲಿ ಪೂಜಾ ಸಾಮಗ್ರಿಗಳು ಏನು ಅಂತ ನೋಡೋಣ. ಫಸ್ಟು ನಾವು ಏನೇ ಲೀಸ್ಟ್ ಮಾಡಬೇಕಾದ್ರೂ ಅರಿಶಿಣ ಕುಂಕುಮನ ಲೀಸ್ಟ್ ಮಾಡಬೇಕು. ಹಾಗಾಗಿ ಫಸ್ಟು ನಿಮ್ಮ ಮನೇಲಿ ಆಲ್ರೆಡಿ ಇದ್ದರೂ ಪರವಾಗಿಲ್ಲ, ಒಂದು 10 ರೂಪಾಯಿನ ಪ್ಯಾಕೆಟನ್ನು ಫಸ್ಟು ಅರಿಶಿಣ ಕುಂಕುಮ ತೊಗೊಳ್ಳಿ. ಅರಿಶಿಣ, ಕುಂಕುಮ, ಊದ್ಬತ್ತಿ, ಧೂಪ, ಕರ್ಪೂರ, ದೀಪದ ಬತ್ತಿ, ತುಪ್ಪದ ಬತ್ತಿ. ಅಂದರೆ ದೀಪದ ಬತ್ತಿ ಉದ್ದುದ್ದಕ್ಕಿರುತ್ತೆ, ತುಪ್ಪದ ಬತ್ತಿ ರೌಂಡ್ ಶೇಪಲ್ಲಿರುತ್ತೆ. ಹಾಗಾಗಿ ಎರಡೂ ತೊಗೊಳ್ಳಿ. ಮತ್ತು ದೀಪದ ಎಣ್ಣೆ, ತುಪ್ಪ, ಲಕ್ಷ್ಮಿಗೆ ತುಪ್ಪದ ದೀಪ ಹಚ್ಚೋದು ತುಂಬ ಒಳ್ಳೆಯದಾಗುತ್ತಂತೆ. ಮತ್ತು ತುಪ್ಪದ ಜಾಸ್ತಿ ತೊಗೊಂಡಿಲ್ಲ ಅಂದರೂ 10 10 ರುಪೀಸ್ ಪ್ಯಾಕೆಟ್ ಬರುತ್ತಲ್ಲ, ಅದೊಂದು 4 ಪ್ಯಾಕೆಟ್ ತೊಗೊಂಡು ಬಂದರೂ ಸಾಕಾಗುತ್ತೆ. ಮತ್ತು ಗೆಜ್ಜೆ ವಸ್ತ್ರ, ಅಮ್ಮನಿಗೆ ಹಾಕೋಕ್ಕೆ ಗೆಜ್ಜೆ ವಸ್ತ್ರ ನಾನು ಬೆಂಕಿ ಪೊಟ್ಟಣನೂ ಬರೆದಿದ್ದೀನಿ, ಇದ್ದರೆ ಮನೇಲಿ ಬೇಡ, ಇಲ್ಲ ಅಂದರೆ ತೊಗೊಂಡು ಬನ್ನಿ. ಶ್ರೀಗಂಧ, ಅಂಗನೂಲು ಅಂತ ಬರುತ್ತೆ, ಅಂದರೆ ದಾರ, ಯೆಲ್ಲೋ ಕಲರ್ ದಾರ ಬರುತ್ತೆ. ಅದನ್ನು ಅಮ್ಮಗೆ ಅರ್ಶಿನದ ಕೊಂಬು ಕಟ್ಟೋಕ್ಕನ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಾವು ಕೈಗೆ ಕಂಕಣ ಕಟ್ಕೊತೀವಲ್ಲ ಅದಕ್ಕೆ ಬೇಕಾನ ಯೂಸ್ ಮಾಡ್ಬೋದು. ಸೊ ದಾರ, ಅರ್ಶಿನದ ಕೊಂಬು, ಇಷ್ಟು ಪೂಜಾ ಸಾಮಗ್ರಿಗಳು ಬೇಕಾಗುತ್ತೆ. ನೆಕ್ಸ್ಟ್ ಹೂವದಲ್ಲಿ ನೋಡೋಣ. ಮಲ್ಲಿಗೆ ಹೂವು, ಗುಲಾಬಿ, ಕನಕಾಂಬ್ರ, ಹೂವಿನ ಹಾರ. ಹೂವಿನ ಹಾರ ಕಳಶಕ್ಕೆ ಬೇಕೇ ಬೇಕು. ಒಂದು ಚಿಕ್ಕದು ಹೂವಿನ ಹಾರನ ತೊಗೊಂಡು ಬನ್ನಿ. ಕಮಲದ ಹೂವು ಆ ಸೀಸನಲ್ಲಿ ಎಲ್ಲರೂ ಮಾರ್ತಾ ಇರುತ್ತೆ, ಅವೈಲಬಲ್ ಆಗಿರುತ್ತೆ, ತೊಗೊಂಬರ್ಬೋದು. ಮತ್ತು ತಾವರೆ, ಪಾರಿಜಾತದ ಹೂವು, ಜಾಜಿ ಮಲ್ಲಿಗೆ, ಬಿಡಿ ಹೂವು. ಬಿಡಿ ಹೂವು ಬಂದು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡ್ತೀವಲ್ಲ ಆಗ. ಅಮ್ಮನವರಿಗೆ ಮೇಯ್ನು ಕೆಂಪು ಗುಲಾಬಿ ತೊಗೊಂಡು ಬನ್ನಿ. ಕೆಂಪು ಹೂವು ಅಂದರೆ ತುಂಬ ಇಷ್ಟ. ಹಾಗಾಗಿ ನಿಮಗೆ ಯಾವುದು ಅವೈಲಬಲ್ ಇದೆಯೋ, ನಿಮಗೆ ಯಾವುದು ಹೂವು ಸಿಗುತ್ತೋ ಆ ಹೂವು ತೊಗೊಂಬರ್ಬೋದು. ನಾನು ಇಷ್ಟು ಹೂವನ್ನ ಲೀಸ್ಟ್ ಮಾಡಿದ್ದೀನಿ.
ಮತ್ತು ಇಲ್ಲಿ ಅಲಂಕಾರದ ವಸ್ತುಗಳು ಅಂದರೆ ಲಕ್ಷ್ಮಿ ಅಮ್ಮನ ಕೂರ್ಸೋಕ್ಕೆ ನಾವು ಅಲಂಕಾರ ಮಾಡೋಕ್ಕೆ ಏನೇನು ವಸ್ತುಗಳು ಬೇಕು ನೋಡೋಣ. ಫಸ್ಟು ಹಸಿರು ಬಳೆ. ಹಸಿರು ಬಳೆ ಬಂದು ನಮಗೆ ಮಡ್ಲಕ್ಕಿ ಸಾಮಾನಿಗೂ ಆಗುತ್ತೆ, ಮತ್ತು ಲಕ್ಷ್ಮಿನ ಕೂರಿಸಿ ಯಾರನ್ನ ಕೈಗೆ ಅಮ್ಮಂಗೆ ಹಾಕ್ತೀವಿ ಅಂದರೆ ಸೊ ಅದಕ್ಕೂ ಯೂಸ್ ಆಗುತ್ತೆ ಹಸಿರು ಬಳೆ. ಮತ್ತು ಬಾರ್ಡ್ರು ಸೀರೆ, ಜಡೆ, ಕಿರೀಟ, ಸರಗಳು, ಸೊಂಟದ ಪಟ್ಟಿ, ಕೋಲು ಅಂದರೆ ಬಿಂದಿಗೆಗೆ ಕಟ್ತೀವಲ್ಲ ಒಂದು ಕೋಲು, ಒಂದು ಕೋಲು ಕಟ್ಟಿ ತಾನೇ ಸೀರೆ ಉಡ್ಸೋದು, ಹಾಗಾಗಿ ಒಂದು ಕೋಲು, ಮತ್ತು ಕಳ್ಸದ ಬಿಂದಿಗೆ, ದಾರ ಅಂದರೆ ಕೋಲು ಕಟ್ಟೋಕ್ಕೆ ದಾರ ಬೇಕಾಗುತ್ತೆ, ಹಾಗಾಗಿ ದಾರ, ಸೇಫ್ಟಿ ಪಿನ್ನು, ತೆಂಗಿನಕಾಯಿ, ಮುಖವಾಡ, ಒಡವೆಗಳು, ಮಾವಿನೆಲೆ, ವೀಳ್ಯದೆಲೆ. ಅಂದರೆ ಮಾವಿನೆಲೆ ಬಂದು ಕಳಶಕ್ಕೆ ಒಬ್ಬೊಬ್ಬರು ಮಾವಿನ ಎಲೆನ ಹಾಕ್ತಾರೆ, ಒಬ್ಬೊಬ್ಬರು ವೀಳ್ಯದೆಲೆನ ಹಾಕ್ತಾರೆ. ಸೊ ಎರಡೂ ಬರೆದಿದ್ದೀನಿ. ಮಾವಿನ ಎಲೆ ತೊಗೊಂಬಂದರೆ ತೋರಣ ಕಟ್ಟೋಕ್ಕೂ ಯೂಸ್ ಆಗುತ್ತೆ. ಆಮೇಲೆ ಬೆಳ್ಳಿ ತಪ್ಪಿದ್ರೆ ತಾಮ್ರದ್ದು ಲಕ್ಷ್ಮೀ ನಾಣ್ಯ ಬರುತ್ತಲ್ಲ ಅದನ್ನು ಹಾಕಿ, ಇಲ್ಲ ಅಂದರೆ 5 ರುಪೀಸ್ ಕಾಯಿನ್ ಬರುತ್ತಲ್ಲ ಅದನ್ನು ಹಾಕ್ಬೋದು. ಒಬ್ಬೊಬ್ಬರು ಚಿನ್ನದ ತಾಳಿ ಹಾಕ್ತಾರೆ, ಇಲ್ಲ ಅಂದರೆ ಆರ್ಟಿಫಿಷಿಯಲ್ ಮಾಂಗಲ್ಯ ಬರುತ್ತಲ್ಲ ಅದನ್ನು ಹಾಕ್ಬೋದು, ಇಲ್ಲ ಅಂದರೆ ಅರ್ಶಿನದ ಕೊಂಬು ಕಟ್ಬೋದು. ಮತ್ತು ಲಕ್ಷ್ಮಿ ಅಮ್ಮನ ಕೂರ್ಸೋಕ್ಕೆ ಮಣೆ, ಟೇಬಲ್ಲು, ವಸ್ತ್ರ, ಬಿಳಿ ಪಂಚೆ. ಬಿಳಿ ಪಂಚೆ ಬಂದು ಲಕ್ಷ್ಮೀನ ಕೂರಿಸ್ತೀವಲ್ಲ ಆ ಟೇಬಲ್ ಮೇಲೆ ಹಾಸೋಕ್ಕೆ, ನೀವು ಲಾಸ್ಟ್ ಇಯರೇ ಏನನ್ನ ವರಮಹಾಲಕ್ಷ್ಮಿನ ಕೂರಿಸಿದ್ದೀವಿ ಬಿಳಿ ಪಂಚೆ ಇದೆ ಅಂದರೆ ಅದೇ ವಾಶ್ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಹೊಸ ತಂದು ಹಾಕ್ಬೋದು. ಒಬ್ಬೊಬ್ಬರು ಬೆಡ್ಶೀಟ್ನ ಹಾಕ್ತಾರೆ, ಹೊಸ ಬೆಡ್ಶೀಟ್ನ ತಂದು ಹಾಕ್ತಾರೆ. ನಿಮಗೆ ಹೆಂಗಾಗುತ್ತೋ ಅದನ್ನು ಹಾಕ್ಬೋದು. ಮತ್ತು ಬಾಳೆ ಎಲೆ ಅಂದರೆ ಲಕ್ಷ್ಮಿನ ಕೆಳಗಡೆ ಸ್ಥಾಪನೆ ಮಾಡೋಕ್ಕೆ ಬಾಳೆ ಎಲೆ ಹಾಕಿ ಅದಕ್ಕೆ ಅಕ್ಕಿ ಹಾಕಿ ಅಕ್ಕಿ ಮೇಲೆ ಲಕ್ಷ್ಮಿನ ಸ್ಥಾಪನೆ ಮಾಡ್ತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ತಟ್ಟೆ ಮೇಲೆ ಇಡ್ತಾರೆ. ಸೊ ಇರಲಿ ಅಂತ ಬಾಳೆ ಎಲೆನೂ ಬರೆದಿದ್ದೀನಿ. ಮತ್ತು ದೀಪಗಳು ಅಂದರೆ ದೀಪದ ಕಂಬಗಳು, ನೀವು ಎಷ್ಟು ದೀಪ ಹಚ್ತೀರೋ ಅಷ್ಟು ಲಕ್ಷ್ಮಿಯಮ್ಮ ನಿಮ್ಮ ಮನೇನ ಬೆಳಗಿಸ್ತಾರಂತೆ. ಹಾಗಾಗಿ ದೀಪಗಳು ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ದೀಪಗಳನ್ನ ಹಚ್ಬೋದು. ಬಾಳೆಕಂದು, ಹಬ್ಬ ಅಂದಮೇಲೆ ಬಾಳೆಕಂದು ಮಾವಿನ ಸೊಪ್ಪು ಇರದೇ ಇರುತ್ತಾ? ಬಾಳೆಕಂದು ಮಾವಿನ ಸೊಪ್ಪು ಅಂದರೆ ತೋರಣ ಕಟ್ಟಲಿಕ್ಕೆ ಮಾವಿನ ಸೊಪ್ಪು ಬೇಕಾಗುತ್ತೆ. ಮತ್ತು ತಾಮ್ರ ತಪ್ಪರೆ ಬೆಳ್ಳಿ ತಟ್ಟೆ ಬೇಕಾಗುತ್ತೆ. ಇಷ್ಟು ಬಂದು ಅಲಂಕಾರದ ವಸ್ತುಗಳು. ಇಲ್ಲಿ ಏನಾನ ಮಿಸ್ ಆಗಿತ್ತು ಅಂದರೆ ದಯವಿಟ್ಟು ನಾನು ಹೇಳ್ದಂಗೆ ಕಮೆಂಟ್ಸ್ ಮಾಡಿ, ಬೇರೆಯವ್ರಿಗೆ ತುಂಬ ಯೂಸ್ ಆಗುತ್ತೆ. ನೆಕ್ಸ್ಟು ಹಣ್ಣುಗಳಲ್ಲಿ ದಾಳಿಂಬೆ ಹಣ್ಣು ಮೇಯ್ನು. ನೀವು ಯಾವ ಹಣ್ಣು ಇಟ್ಟಿಲ್ಲ ಅಂದರೂ ದಾಳಿಂಬೆ ಹಣ್ಣು ತೊಗೊಂಡು ಬಂದಿಡಿ. ಲಕ್ಷ್ಮೀ ದೇವರಿಗೆ ತುಂಬ ಪ್ರೀತಿಯಂತೆ ಬಾಳೆಹಣ್ಣು. ಎಲ್ಲ ವ್ರತ ಬುಕ್ಗಳಲ್ಲೂ ಕೊಟ್ಟಿರ್ತಾರೆ ನೋಡಿ ಬೇಕಾದರೆ, ದಾಳಿಂಬೆ ಹಣ್ಣು ಲಕ್ಷ್ಮಿಗೆ ಪ್ರಿಯವಾದ ಹಣ್ಣು ಅಂತ. ಹಾಗಾಗಿ ದಾಳಿಂಬೆ ಹಣ್ಣು, ದ್ರಾಕ್ಷಿ, ಸೇಬು, ಬಾಳೆಹಣ್ಣು, ಅನಾನಸು, ಮುಸ್ಕಿನ ಜೋಳ, ಕಬ್ಬಿನ ಜಲ್ಲೆ. ಅಂದರೆ ಲಕ್ಷ್ಮಿ, ನೀವು ಲಕ್ಷ್ಮಿ ಫೋಟೋ ನೋಡಿರ್ಬೋದು ಅನಿಸುತ್ತೆ, ಕಬ್ಬಿನ ಜಲ್ಲೆ ಇಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಬಾಳೆಕಂದು ಕಬ್ಬಿನ ಜಲ್ಲೆನ ಎರಡೂ ಕಟ್ಟಬೇಕಾಗತ್ತೆ, ಹಾಗಾಗಿ ಬರೆದಿದ್ದೀನಿ. ನಿಮಗೆ ಯಾವುದು ಫ್ರೂಟ್ಸ್ ಅವೈಲಬಲ್ ಇರುತ್ತೋ ಆ ಫ್ರೂಟ್ಸ್ನ ತಂದು ಇಡ್ಬೋದು. ಮತ್ತು ಒಬ್ಬೊಬ್ಬರು ಬೌಲ್ಗಳಲ್ಲಿ ಡ್ರೈ ಫ್ರೂಟ್ಸು ಇಡ್ತಾರೆ, ಹಾಗಾಗಿ ಡ್ರೈ ಫ್ರೂಟ್ಸ್ನು ಲಿಸ್ಟ್ ಮಾಡಿದ್ದೀನಿ.
ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಖರ್ಜೂರ, ಕಲ್ಸಕ್ಕರೆ ಒಂದು 5 ಡ್ರೈ ಫ್ರೂಟ್ಸ್ ಬೌಲ್ ಇಟ್ಟರೆ ಸಾಕಾಗುತ್ತೆ. ಹಾಗಾಗಿ ನಾನಿಲ್ಲಿ 5 ಡ್ರೈ ಫ್ರೂಟ್ಸ್ನ ಇಟ್ಟಿದ್ದೀನಿ. ಮತ್ತು ಮಡ್ಲಕ್ಕಿ, ಅಮ್ಮನಿಗೆ ಮಡ್ಲಕ್ಕಿ ಸಾಮಾನು ಏನೇನು ಇಡಬೇಕು? ಅರಿಶಿಣ, ಕುಂಕುಮ, ವೀಳ್ಯದೆಲೆ, ಅಡಿಕೆ ಅಂದರೆ ಬಟ್ಲಡಿಕೆ ಬರುತ್ತಲ್ಲ ಆ ಅಡಿಕೆ ಇಡಿ, ಅಕ್ಕಿ, ಬೆಲ್ಲದ ಹಚ್ಚು, ಕೊಬ್ಬರಿ ಅಂದರೆ ಕೊಬ್ಬರಿನ ಮಧ್ಯದಕ್ಕೆ ಸೀಳ್ ಮಾಡಿ 2 ಬೌಲ್ ಬರುತ್ತೆ. ಆ ಬೌಲ್ಗೆ ಒಂದು ಬೌಲ್ಗೆ ಡ್ರೈ ಫ್ರೂಟ್ಸು, ಒಂದು ಬೌಲ್ಗೆ ಹುರ್ಗಡ್ಲೆ ತುಂಬಿಡಿ. ಮತ್ತು ಬಾಗಿಣ ಸೆಟ್ ಅಂತ ಗಂದಿಗೆ ಅಂಗಡೀಲಿ ಸಿಗುತ್ತೆ, ಹಾಗಾಗಿ ಬಾಗಿಣದ ಸೆಟ್ ತೊಗೊಂಡು ಬಂದಿಡಿ. ಬ್ಲೌಸ್ ಪೀಸು, ಹಸಿರು ಬಳೆ, ಹೂವು, ಹೂವು ಬಂದು ಕೆಂಪು ಹೂವು ಇಡಿ, ಗುಲಾಬಿ ಹೂವು. ಇಷ್ಟು ಬಂದು ಮಡ್ಲಕ್ಕಿ ಸಾಮಾನು. ನೆಕ್ಸ್ಟು ತಟ್ಟೆ ನಾವು ಹೆಂಗೆ ಜೋಡಿಸ್ಬೇಕು ಅಂದರೆ 5ರಿಂದ 9 ಥರದ ಹಣ್ಣು, ಅದರಲ್ಲಿ ಮೇಯ್ನ್ ಹೇಳಿದ್ದೀನಲ್ವ ದಾಳಿಂಬೆ ಹಣ್ಣು. ನಿಮಗೆ ಯಾವ ನಿಮ್ಮ ಶಕ್ತಿ ಏನು ಹಣ್ಣು ಸಿಗುತ್ತೋ, ನಿಮಗೆ ಯಾವ ಅವೈಲಬಲ್ ಇರುತ್ತೋ ಆ ಹಣ್ಣನ್ನ ಇಡ್ಬೋದು. ಮತ್ತು ಮನೇಲಿ ಮಾಡಿರೋವಂಥ ಸ್ವೀಟ್ಸ್ಗಳು, ಹೋಳಿಗೆ, ಕಜ್ಜಾಯ, ರವೆ ಉಂಡೆ, ಚಕ್ಲಿ, ನಿಪ್ಪಟ್ಟು, ಕರ್ಜಿಕಾಯಿ, ಇದರಲ್ಲಿ ನಿಮ್ಗೆ ಯಾವುದಾಗುತ್ತೋ ಅದು ಮಾಡಿ. ದಯವಿಟ್ಟು ಮನೇಲೇ ಆದಷ್ಟು ಮನೇಲೇ ಮಾಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ನಾವು ಯಾವಾಗ ಅವ್ರು ಯಾವಾಗ ಮಾಡಿರ್ತಾರೋ ಏನೋ ನಮಗೆ ಗೊತ್ತಿರಲ್ಲ. ಸೊ ಹಾಗಾಗಿ ನಾವೇ ಫ್ರೆಶ್ಶಾಗಿ ಜಾಸ್ತಿ ಮಾಡೋಕ್ಕಾಗಿಲ್ಲ ಅಂದರೂ ಒಂದು 5-5 ಮಾಡಿಡ್ಬೋದು. ಸೊ ಮನೇಲೇ ಟ್ರೈ ಮಾಡಿ. ನೆಕ್ಸ್ಟು ಒಂದು ತಟ್ಟೆಲಿ ಸುತ್ತ ದುಡ್ಡು ಅಂದರೆ ನೋಟ್ಗಳನ್ನ 100 ರುಪೀಸ್, 200 ರುಪೀಸ್ ನೋಟಿಟ್ಟು ಮಧ್ಯ ನಾಣ್ಯ ಇಡೋದು. ಸೊ ಒಂದು ತಟ್ಟೆಯಲ್ಲಿ ಹಣ ಮತ್ತು ನಾಣ್ಯ ಎರಡು ಸೇರಿ ಒಂದು ತಟ್ಟೆ ಮಾಡಿ, ಮತ್ತು ಒಂದು ತಟ್ಟೆಯಲ್ಲಿ ಹಸಿರು ಬಳೆ, ಒಂದು ತಟ್ಟೆಲಿ ಮಡ್ಲಕ್ಕಿ. ನಾನು ಆಲ್ರೆಡಿ ಮಡ್ಲಕ್ಕಿಲಿ ಏನೇನು ಬೇಕು ಅಂತ ಲೀಸ್ಟ್ ಮಾಡಿದ್ದೀನಿ. ಸೊ ಮಡ್ಲಕ್ಕಿ ಮತ್ತು ಅರ್ಶಿನ, ಕುಂಕುಮ, ಹೂವು ಇಷ್ಟನ್ನು ತಟ್ಟೆ ಜೋಡಿಸ್ಬೋದು. ಇದು ತಟ್ಟೆ ಜೋಡಿಸ್ಲಿಕ್ಕೆ, ಇದು ಮಡ್ಲಕ್ಕಿಗೆ. ನೆಕ್ಸ್ಟು ನಾವು ಕಳಸ ಸ್ಥಾಪನೆಗೆ ಏನೇನು ಹಾಕಬೇಕು? ಕಳಸಕ್ಕೆ ಹಾಕುವ ವಸ್ತುಗಳು ಬಂದು ಅರಿಶಿಣ, ಕುಂಕುಮ, ಕೆಂಪು ಹೂವು, ಬಿಳಿ ತಾಮ್ರದ ನಾಣ್ಯ, ಅಕ್ಷತೆ, ಡ್ರೈ ಫ್ರೂಟ್ಸು, ಕವಡೆ, ಗೋಮೂತಿ ಚಕ್ರ, ಲಾವಂಚದ ಬೇರು. ಒಬ್ಬೊಬ್ಬರು ಬರೀ ಅರಿಶಿನ, ಕುಂಕುಮ, ಕೆಂಪು ಹೂವು ಮತ್ತು ನಾಣ್ಯ, ಅಕ್ಷತೆ ಹಾಕ್ತಾರೆ. ಇನ್ನು ಸ್ವಲ್ಪ ಜನ ಡ್ರೈ ಫ್ರೂಟ್ಸು, ಕವಡೆ, ಗೋಮೂತಿ ಚಕ್ರ, ಲಾವಂಚದ ಬೇರು ಹಾಕ್ತಾರೆ. ಸೊ ಹಾಗಾಗಿ ನಾನು ಎಲ್ಲನೂ ಲೀಸ್ಟ್ ಮಾಡಿದ್ದೀನಿ. ನಿಮ್ಮ ಶಾಸ್ತ್ರಕ್ಕೆ ಏನಿದೆಯೋ ಅದನ್ನು ಕಳಸ ಸ್ಥಾಪನೆಗೆ ಹಾಕೊಬೋದು. ನೆಕ್ಸ್ಟು ಮುತ್ತೈದೆಯರಿಗೆ ಕೊಡುವ ತಾಂಬೂಲ ಕೊಡುವ ವಸ್ತುಗಳು ಬಂದು ಅರ್ಶಿನ, ಕುಂಕುಮ, ಹೂವು, ವೀಳ್ಯದೆಲೆ, ಅಡಿಕೆ, ಬಳೆ, ಬ್ಲೌಸ್ ಪೀಸು, ಬಾಳೆಹಣ್ಣು, ತೆಂಗಿನಕಾಯಿ. ನಿಮ್ಮ ಶಕ್ತಿ ಅನುಸಾರವಾಗಿ ಬರೀ ಅರ್ಶಿನ, ಕುಂಕುಮ, ಹೂವು ಮತ್ತು ಎಲೆ ಅಡಿಕೆ ಬಾಳೆಹಣ್ಣು ಕೊಟ್ಟರೆ ಸಾಕು. ಜೋಡಿ ಬಾಳೆಹಣ್ಣೆ ಕೊಡಬೇಕು, ಒಂಟಿ ಬಾಳೆಹಣ್ಣು ಕೊಡಬಾರ್ದು. ಇಷ್ಟು ನೀವು ನಿಮ್ಮ ಕೈಗೆ ಏನಾಗುತ್ತೋ, ನಿಮ್ಮ ಶಕ್ತಿ ಏನಿದೆಯೋ ಅದನ್ನು ಕೊಡ್ಬೋದು. ಒಬ್ಬೊಬ್ಬರು ಸ್ವೀಟ್ಸ್ ಕೊಡ್ತಾರೆ, ಗಿಫ್ಟ್ ಕೊಡ್ತಾರೆ. ಸೊ ಹಾಗಾಗಿ ನಿಮ್ಮ ಶಕ್ತಿ ಅನುಸಾರವಾಗಿ ಏನಾಗುತ್ತೋ ಅದನ್ನು ಕೊಡ್ಬೋದು. ಇಷ್ಟು ಲೀಸ್ಟು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ.
ನೀವು ವಿಡಿಯೋನ ಹಿಂದಿನ ದಿನ ನೋಡಿ ಒಂದ್ಸಲಿ ಲೀಸ್ಟ್ ಮಾಡೋಕ್ಕಾಗಿಲ್ಲ ಅಂದರೂ ಈ ವಿಡಿಯೋನ ಒಂದ್ಸಲಿ ನೋಡಿ. ಎಲ್ಲ ಸಾಮಗ್ರಿಗಳನ್ನ ಮಿಸ್ ಮಾಡದೆ ಬರೆದಿದ್ದೀನಿ. ಮಿಸ್ ಆಗಿದ್ರೆ ಕಮೆಂಟ್ ಮಾಡಿ ಅಂತ ಹೇಳಿದ್ದೀನಿ. ಈ ವಿಡಿಯೋ ಫಸ್ಟ್ ಟೈಮ್ ಮಾಡೋರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಹಿಂದಿನ ದಿನ ಇದೆಲ್ಲ ತಯಾರಿ ಮಾಡಿಕೊಂಡ್ರೆ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾವುದೇ ಅಡೆಚಡೆ ಇಲ್ಲದೆ, ಯಾವುದೇ ಟೆನ್ಷನ್ ಇಲ್ಲದೆ ಆರಾಮಾಗಿ ಅಮ್ಮನ ಖುಷಿ ಖುಷಿಯಿಂದ ಆಗಿ ಕೂರಿಸ್ಬೋದು. ವಿಡಿಯೋ ನೋಡಿದ್ದಕ್ಕೆ thanks. Thank you for watching. ಈ ವಿಡಿಯೋ ಸ್ವಲ್ಪ ನಾನು ಇಷ್ಟ ಆದರೆ ದಯವಿಟ್ಟು ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ಯಾರನ್ನ ನೋಡ್ತಿದ್ದೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ವಿಡಿಯೋ ನೋಡಿ. ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನು ನಿಮಗೆ ಬರುತ್ತೆ. ದಯವಿಟ್ಟು ಸ್ಟಾರ್ಟಿಂಗಲ್ಲಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೊಸಬ್ರಿಗೆಲ್ಲ ಸಪೋರ್ಟ್ ಮಾಡಿ. Thank you for watching. Bye.